ಕಾಣುವೆ ಮನಮೋಹನ ಕೃಷ್ಣಯ್ಯನ, ಕಾಣುವೆ ಮನಮೋಹನ. ಆ ಬೃಂದಾವನದಲ್ಲಿ ಅಂದದಿ ನಲಿಯುವ, ಬೃಂದಾವನದಲ್ಲಿ ಅಂದದಿ ನಲಿಯುವ ನಂದ ಗೋವಿಂದನ ನಟನ ವಿಹಾರನ, ನಂದ ಗೋವಿಂದನ ನಟನ ವಿಹಾರನ ಕಾಣುವೆ ಮನಮೋಹನ, ಕಾಣುವೆ ಮನಮೋಹನ ಕೃಷ್ಣ. ಮಾನವನಂತಿರು ನೀ ಈ ಧರೆಯೊಳು, ಮಾನವನಂತಿರು ನೀ ಈ ಧರೆಯೊಳು, ಮಾಯ ಜಾಲವ ಬೇರೆ ಮಾನುನಿಯರ ಮನ ಮರಳುಗೊಳಿಸುವ, ಮಾನುನಿಯರ ಮನ ಮರಳುಗೊಳಿಸುವ, ಮಾನುನಿಯರ ಮನ ಮರಳುಗೊಳಿಸುವ ಮಾಧವನೋ ಮಧುಸೂದನನೋ ದೇವಾ, ಮಾಧವನೋ ಮಧುಸೂದನನೋ ದೇವ ಕಾಣುವೆ ಮನಮೋಹನ, ಕಾಣುವೆ ಮನಮೋಹನ ಕೃಷ್ಣ.
ರುಕ್ಮಿಣಿ
ಸ್ವಾಮಿ ಪ್ರಿಯಾ, ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ,
ರುಕ್ಮಿಣಿ
ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾರಿದೆ, ಮೋಹನ ಮುರಳಿಯ ಗಾನವಾರಿದೆ, ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿಣಿ ರುಕ್ಮಿಣಿ ಬಾಯನ್ನ ಮನದಿನೆ ಮೋಹನ ಮುರಳಿ ಗಾನವಾಹಿನಿ. ಭಾಮಿಣಿ ರುಕ್ಮಿಣಿ ಬಾಯನ್ನ ಮನದಿನೆ ಮೋಹನ ಮುರಳಿ ಗಾನವಾಹಿನಿ. ಮೃದು ಮಧುರಾಧರ ಸುಮಚರ ಭಾಷಿಣಿ. ಮೃದು ಮಧುರಾಧರ ಸುಮಚರ ಭಾಷಿಣಿ ಮಾಧವ ಹೃದಯ ಮಹಾನಂದ ರೂಪಿಣಿ.
ಸ್ವಾಮಿ ಪ್ರಭು,
ಮಾಧವ ಹೃದಯ ಮಹಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ.
ಮಧುರ ವಿಲಾಸದಿ ಹೃದಯ ನಿವಾಸ ನಿರಂತರ.
ರುಕ್ಮಿಣಿ,
ಸ್ವಾಮಿ ಪ್ರಭು, ಮಧುರ ವಿಲಾಸದಿ ಮನ ಮೋಹಿನ, ಹೃದಯ ನಿವಾಸ ನಿರಂತರ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಅನುದಿನ ಅನುಕ್ಷಣ ನಯನ ಮನ, ಅನುದಿನ ಅನುಕ್ಷಣ ನಿಮ್ಮಯ ನಮನ, ಸ್ವ ಅನುದಿನ ಅನುಕ್ಷಣ ನಿನ್ನಯ ನಮನ, ಅನುದಿನ ಅನುಕ್ಷಣ ನಿನ್ನಯ ನಮನ, ಸ್ವಾಗತ ಸ್ವಾಗತ ಸ್ವಾಗತ.
ರುಕ್ಮಿಣಿ, ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಲಕ್ಷ್ಮಣಿ,
ಸ್ವಾಮಿ
ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವ ಚಿರಿಚೂರ ಚಿರ ನವರಾಗ ಲೀಲಾ ಆ ನವ ಚಿರಿಚೂರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಮೋಘ ಭಾವ ನೂತನ ಪ್ರೇಮ ಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ,
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮಾನ್ಯನ ವಿವಾಹವೂ ಆಯಿತು.
ಆಹಾ,
ತನಗೆ ಬರಬೇಕಾದ ಹದ್ದ ರಾಜ್ಯವನ್ನು ಕೇಳಲು ಯುಧಿಷ್ಠಿರನು ತನ್ನ ಕುಲ ಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ ಕಳಿಸಿದರು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮಸ್ತಿಲ್ಲ ರುಕ್ಮಿಣಿ. ಯುದ್ಧವೇನು ಅನಿವಾರ್ಯವಾಗಿ ಬಂದು ಒದಗದಂತೆ ಪ್ರೇಯಸಿ.
ಹಾಗಾದರೆ ಪುನಃ ಯುದ್ಧವೇನು? ಹಾಗಾದ್ರೆ ಈ ನಿನ್ನ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗನೇರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ಈ ದ್ವಾರಕಿಯ ಕುಸುಮಶೈಲದಲ್ಲಿ ಮಲಗಿ ಹರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲುಗನಸುಗಳನ್ನು ಕಾಣುವುದು ನಿನಗಿನ್ನು ಸಾಧ್ಯವಿಲ್ಲ ದೇವ.
ರುಕ್ಮಿಣಿ, ಲೋಕಸೇವೆಯ ಹರಿಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ಅದಕ್ಕೋಸ್ಕರ ನಾನು ಚಿಂತಿಸುತ್ತಿಲ್ಲ ಪ್ರೇಯಸಿ.
<laughs> ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೋ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಶಿಶುಪಾಲಾದಿ ದಾನವರನ್ನು ಸಂಹಾರ ಮಾಡಿದ ನಿನ್ನ ಚಕ್ರ ತೃಷಿಯು ಪುನಃ ಜಾಗೃತವಾಗಲಿ. ಈ ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿದರೂ ನಿನ್ನ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ದೇವ.
ಮಣಿ, ಯುದ್ಧವೇನೋ ವನ ಒದಗದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುವನು ರುಕ್ಮಿಣಿ.
<laughs> ಹಾಗಾದರೆ ಈ ಶಯನಾಗಾರದ ವಸ್ತಿಲನ್ನು ದಾಟದಿರಲು ಒಂದೇ ಒಂದು ಅನುಕೂಲ ಕಾಲವೇ ದೊರೆತಂತಾಯಿತು. ನಾನರಿಯೇನೆ ಈ ನಿನ್ನ ರಾಜನೀತಿ ಕೌಶಲ್ಯವನ್ನು? ಇದು ಪರಿಹಾಸ್ಯವಲ್ಲ ತಾನೆ?
ರುಕ್ಮಿಣಿ, ಪರಿಹರಿಸಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಶಿತನಾಗಿ ಈ ಮಧುರ ವೇಣಗಾನದಿಂದ ವಿಶ್ವ ಸೃಷ್ಟಿಯನ್ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾಮಾತ್ರದಿಂದ ಸದಬಡೆದ ಅವರ ಪ್ರಚಂಡ ಹಟ್ಟಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧ ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡೇ ಇರುವರು. ನಾನು ನಿರಸ್ತ್ರನೇ ಸರಿ. ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳದಂತೆ ದರ್ಭಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ಮಾನವನೇ ಮಾನವ ಜಾತಿಯ ಪರಮಶಕ್ತಿ ಎಂದು ನಾನು ತಿಳಿದನು. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ಸಹ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಇಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವಂತೆ ಪ್ರೇಯಸಿ.
ಸ್ವಾಮಿ, ಏಕೆ ಸಮರವೋ, ಏಕೆ ಸಮರವೋ,
ಮಣಿ,
ಏಕೆ ಸಮರವೋ, ಏಕಿ ಸಮರವೋ ಚಿರನೂತನ ಧರೆಯನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸು ನಿಜಗದಿ. ಏಕಿ ಸಮರವೋ, ಏಕಿ ಸಮರವೋ. ಪ್ರಿಯ ಸ್ವಾಮಿ ಪ್ರಭು, ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು.
ಮಣಿ
ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗೆ. ಸ್ವಾಮಿ, ಹಾ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗೆ ಧರೆಗಾಯ್ದು ಪೊರೆವೆ ಜನರ. ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಧರೆಯನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸು ನಿಜಗದಿ. ಏಕಿ ಸಮರವೋ, ಏಕಿ ಸಮರವೋ.
ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ
ಮಣಿ
ಪ್ರಭು ಸ್ವಾಮಿ,
ದರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಸಿದೆ ನಾ ಪ್ರಿಯೇ.
ಹಾ ಹಾ
ಮಣಿ ದರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಕ್ಷ ರಕ್ಷಕ ಲೋಕಪಾಲಕನು ನಾನಾಗಿ.
ಆಹಾ ಸ್ವಾಮಿ,
ಮಣಿ ದುಷ್ಟ ಶಿಕ್ಷಕ ಶಿಕ್ಷ ರಕ್ಷಕ ಲೋಕಪಾಲಕನು ನಾನಾಗಿ ದರ ಕಾಯ್ದು ಪರವೆ ಜನರ. ಏಕಿ ಚಿಂತನೆ ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ.
ಪರಮಾತ್ಮ, ಇಂತಹ ಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ದೇವ?
ಮಣಿ ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಕ್ಷ ರಕ್ಷಣೆ, ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ಬಾಲ್ಯ ಯೌವನವು ಕಳೆದು ವಾರ್ಧಕ್ಯ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಆ ನನ್ನ ಕನಸು ಕನಸಾಗಿ ಉಳಿದಿದೆ. ಹಿಂಸಾಪ್ರಿಯರಾದ ಅಸಂಖ್ಯ ದಾನವರನ್ನು ಅದಕ್ಕೋಸ್ಕರ ಸಂಹರಿಸಿದನು. ಮಾನವನೇ ಮಾನವ ಜ್ಯೋತಿಯ ಪರಮಶತ್ರು ಎಂದು ನಾನೀಗ ತಿಳಿದನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸಿದನು. ರುಕ್ಮಿಣಿ,
ಸ್ವಾಮಿ,
ಅಂಬುಜಿ ನಿಧಿಯಂ ದುದಯಸಿಯಲ್ಲಂ ಸಂಭ್ರಮಗೊಳ್ಳಸಿದೆ ಹಸಿ ದೇವತೆ. ಅಂಬುಜಿ ನಿಧಿಯಂ ದುದಯಸಿಯಲ್ಲಂ ಸಂಭ್ರಮಗೊಳ್ಳಸಿದೆ ಹಸಿ ದೇವತೆ. ಯಾದು ಗೈದನ್ನ ಹೃದಯ ರಂಗವ, ಯಾದು ಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸ್ಥಳ ಮರಸಿ, ಮೋದದಿ ಸೆಳೆದ ಸ್ಥಳ ಮರಸಿ ಅಂಬುಜಿ ನಿಧಿಯಂ. ಮಣಿ
ಕಡಲ ಮಡಿಲಿ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೆ ನೋಟದಿ. ಕಡಲ ಮಡಿಲಿ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೆ ನೀನೋಟದಿ. ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ, ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ, ಆಶ್ರಯ ಬೇಡಿದ ಪ್ರಭುವೇ, ಪವಡಿಸಲು ಆಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿನ
ಮಣಿ ಭಾವದೇವಿಯು ನಿನ್ನ ಭಾವದಿ ನಿತಿದಕ್ಕೆ ನವಗುಣದ ಸೀತೆಯ ಭಾರ್ಗವಿ. ರುಕ್ಮಿಣಿ, ಭಾವದೇವಿಯು ನಿನ್ನ ಭಾವದಿ ನಿತಿದಕ್ಕೆ ನವಗುಣದ ಸೀತೆಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನ ಋಷಿಯ ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮನ ಋಷಿಯ ದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕೊಂಚಕ್ಕೆ ನಿನ್ನ ಬಳವಳು ಚೆಲುವೆ, ನಿನ್ನ ರೂಪ ರಚಿಸಿದಂತಹ ಕೊಂಚಕ್ಕೆ ನಿನ್ನ ಬಳಿ ಸಲುವೆ. ಸುರಭಿಸುಬೋದಯದಿ ಸಿರಿದೇವಿಯ ವರ್ಷದನ. ರುಕ್ಮಿಣಿ, ಸುರಭಿಸುಬೋದಯದಿ ಸಿರಿದೇವಿಯ ವರ್ಷದನ, ಬಂದನ್ನ ಬಂದಿಯೊಳಾನಂದ ಪಡಿಸೋ, ಬಂದನ್ನ ಬಂದಿಯೊಳಾನಂದ ಪಡಿಸೋ. ಹಂಬುಜೆ ನಿಧಿಯಂ ಉದಯಸಿ ಎಲ್ಲಂ ಸಂಭ್ರಮಗೊಳ್ಳಲಿ ಅತಿದೇವತೆ, ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆದ ತಲ ಬರಸಿ, ಮೋದದಿ ಸೆಳೆದ ತಲ ಬರಸಿ ಅಂಬುಜಿ ನಿಧಿಯೋ.
ಭಾವದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಭಾವದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನು ಗೀರ್ವಾಣಿ ಪತಿ ಬ್ರಹ್ಮನು, ಗೌರಿ ಮನೋಹರನು ಗೀರ್ವಾಣಿ ಪತಿ ಬ್ರಹ್ಮನು, ನಿಮ್ಮ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಲುವಲಿ ಚಲುವ. ಸ್ವಾಮಿ,
ರುಕ್ಮಿಣಿ,
ನಿಮ್ಮ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಲುವಲಿ ಚಲುವ. ಸುರಭಿ ಶುಭೋದಯದಿ ಸಿರಿದೇವನ ವರಿಸುದೆನಾ, ಸುರಭಿ ಶುಭೋದಯದಿ ಸಿರಿದೇವನ ವರಿಸುದೆನಾ. ಬಂದಿನ್ನ ಬಂದೆಯೊಳಾನಂದ ಪಡಿಸು, ಬಂದಿನ್ನ ಬಂದೆಯೊಳಾನಂದ ಪಡಿಸು. ಕಡಲ ಮಡಿಲೇನೆ ಓಡಿ ಬಂದ ಕ್ಷಣ ಮೋಡಿ ಮಾಡಿ ನೋಟದಿ ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗವ, ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗವ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ,
ಅರ್ಪಣೆ
ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿರೋ.
ಅರ್ಪಣೆ, ನೀನು ಪ್ರೇಯಸಿ, ಕ್ಷಣಕಾಲ ನಿದ್ರಿಸುವನು. ಪುನಃ ಎಚ್ಚರಗೊಳ್ಳೋದ್ರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನೆರವೇರಿಸಲ್ಪಡಬೇಕಾಗಿದೆ.
ಆಹಾ, ಹಾಗೆ ಆಗಲಿ ಪ್ರಭು. ಸ್ವಾಮಿ.
ಅರ್ಪಣೆ.
ಪ್ರಿಯಾ ಪ್ರಭು,
ಅರ್ಪಣೆ
ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ, ಗೋವಿಂದ ನಿನ್ನಿಂದ ಆನಂದ ಬಂದಿರುವ ಸ್ವಾಮಿ,
ಅರ್ಪಣೆ
ಗೋವಿಂದ ನಿನ್ನಿಂದ ಆನಂದ ಬಂದಿರುವ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಹರಿಧ್ಯಾನ ಹರಿಧ್ಯಾನ ಹರಿ ಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ. ಸ್ವಾಮಿ, ಹರಿಧ್ಯಾನ ಹರಿಪೂಜೆ ಹರಿ ಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ, ದೇವಾತಿ ದೇವನ ದಯೆಯಿಂದ.
ದೇವಾತಿ ದೇವನ ದಯೆಯಿಂದ ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ಪ್ರಭು ನಿಜವಲ್ಲವೇ ಸ್ವಾಮಿ? ಭೂಲೋಕ ಪೂಜಿಸುವ ಸಿರಿದೇವಿಯಾದೆ, ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ ಅನೇ ಸ್ವಾಮಿ.
ಪಾಲ್ಗಡಲ ಕಡೆದಾಗ ನೀ ಬಳಸಿ ಬಂದೆ, ನಿನ್ನನ್ನು ಕಂಡು ಬಲಮೋಹಗೊಂಡೆ. ಪಾಲ್ಗಡಲ ಕಡೆದಾಗ ನೀ ಬಳಸಿ ಬಂದೆ, ನಿನ್ನನ್ನು ಕಂಡು ಬಲಮೋಹಗೊಂಡೆ. ಪ್ರೇಮಾನುರಾಗದಿನಿ ಬಂದೆ, ಪ್ರೇಮಾನುರಾಗದಿನಿ ಬಂದೆ, ನಿನ್ನನ್ನು ಕಂಡು ಬಲಮೋಹಗೊಂಡೆ, ನಿನ್ನನ್ನು ಕಂಡು ಬಲಮೋಹಗೊಂಡೆ. ನೀನೇ ಭಾಗ್ಯವಂತೆ, ಇನ್ನು ನಾನೇ ಪುಣ್ಯವಂತ.
ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ.
ಶ್ರೀದೇವಿ ಸಿರಿದೇವಿ ನಿನ್ನನ್ನು ಆನಂದ ವಂದಿರಲು. ಅರ್ಪಣೆ.
ಸ್ವಾಮಿ
ಸಿರಿದೇವಿ ನಿನ್ನನ್ನು ಆನಂದ ವಂದಿರಲು, ನಾನೇ ಭಾಗ್ಯವಂತ, ಇನ್ನು ನಾನೇ ಪುಣ್ಯವಂತ.
ಸ್ವಾಮಿ, ಆ ಸ್ವಾಮಿಯು ಸಹ ನಿದ್ರಿಸಿ ಬಂದಿದೆ. ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.